ಪಂದ್ಯ ಮುಗಿದ ಮೇಲೆ ನಡೆಯಿತು ದೊಡ್ಡ ಜಗಳ, ಭಾರತದ ಆಟಗಾರರು ಆಸ್ಪತ್ರೆಗೆ ದಾಖಲು. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ನಿನ್ನೆ ಇಂಡಿಯಾ ವರ್ಸಸ್ ಶ್ರೀಲಂಕಾ ನಡುವಿನ ಮೂರನೇ ODI match ನಡೀತು. ನಿನ್ನೆ ಮ್ಯಾಚ್ ಆದ್ರೂ ಗೆದ್ದು ಸೀರೀಸ್ನ ಲೆವೆಲ್ ಮಾಡ್ತಾರೆ ಅಂತ ಅನ್ಕೊಂಡಿದ್ರು. ಆದರೆ ಭಾರಿ ಹಿನ್ನಡೆ ಸಾಧಿಸಿದ್ರು ಅಂತ ಹೇಳ್ಬೋದು ಟೀಮ್ ಇಂಡಿಯಾ. ನಿನ್ನೆ ಮ್ಯಾಚನ್ನ ಸೋತ್ರು, ಅದು ಕಳಪೆ ಸೋಲು ಅಂತ ಹೇಳ್ಬೋದು. ಹತ್ರ ಬಂದು ಸೋತಿದ್ರು ಕೂಡ ಬೇಜಾರಾಗ್ತಿರಲಿಲ್ಲ. ಕಳಪೆ. ಕಳೆದ ಎರಡು ಮ್ಯಾಚಿಗೂ ಕಂಪ್ಯಾರಿಸನ್ ಮಾಡಿದ್ರೆ ಮೊದಲನೇ ಮ್ಯಾಚನ್ನ ಗೆಲ್ಲೋ ಮ್ಯಾಚ್ನ ನಾವು ಸೋತು, ಎರಡನೇ ಮ್ಯಾಚನ್ನು ಕೂಡ ಗೆಲ್ಲೋ ಮ್ಯಾಚ್ನ ಸೋತು, ಮೂರನೇ ಮ್ಯಾಚು ಈ ಭಾರಿ ಮಾರ್ಜಿನಿಂದ ಸೋತು ಅಂತ ಹೇಳ್ಬೋದು. ಈ ಕಾರಣಕ್ಕೆ ನಮ್ಮ 27 ವರ್ಷಗಳ ಬಳಿಕ ಶ್ರೀಲಂಕಾ ನಮ್ಮ ವಿರುದ್ಧ ಒಂದು ಸೀರೀಸ್ನ ಗೆದ್ರು ಅಂತ ಹೇಳ್ಬೋದು. ಅದು ಒಂದು ಬಹಳಷ್ಟು ದಾಖಲೆ ಅಂತಲೇ ಹೇಳ್ಬೋದು. ಇದು ಶ್ರೀಲಂಕಾದ ಆಟಗಾರರಿಗೆ ಕಾನ್ಫಿಡೆನ್ಸ್ ಕೊಡೋ ಒಂದು ಮ್ಯಾಚ್ ಆಗಿತ್ತು ಅಂತಲೇ ಹೇಳ್ಬೋದು. ಅದಲ್ಲದೆ ನಮ್ಮ ಟೀಮ್ ಇಂಡಿಯಾದ ಪ್ಲೇಯರ್ಸ್ಗಳು ಸ್ಪಿನ್ನರ್ಸಿಗೆ ಬಹಳ ತಿಕ್ಲಾಡ್ತಿದ್ರು ಅಂತ ಹೇಳ್ಬೋದು. ಈ ಕಾರಣಕ್ಕೋಸ್ಕರ ಟೀಮ್ ಇಂಡಿಯಾ ನಿನ್ನೆ ಮ್ಯಾಚನ್ನ ಸೋತರು, ಈ ಸೀರೀಸ್ನು ಕೂಡ ಸೋತರು ಅಂತ ಹೇಳ್ಬೋದು. ಅದೇ ರೀತಿ ನಿನ್ನೆ ಒಂದು ಜಗಳ ನಡೀತು ಅಂತ ಹೇಳ್ಬೋದು. ಏನಪ್ಪ ಜಗಳ ಅಂದರೆ, ಪಂದ್ಯ ಮುಗೀತು. ಪಂದ್ಯ ಮುಗಿದ ಮೇಲೆ ನಮ್ಮ ಟೀಮ್ ಇಂಡಿಯಾ ಪ್ಲೇಯರ್ಸು ಎಲ್ಲರಿಗೂ ಶೇಕ್ ಹ್ಯಾಂಡ್ ಕೊಡ್ತಾ ಬಂದರು. ಅಲ್ಲಿ ಶ್ರೀಲಂಕಾ ಫ್ಯಾನ್ಸ್ಗಳು ಬಹಳ ಟೀಕೆಗಳನ್ನು ಮಾಡ್ತಾ ಇದ್ರು ಅಂತಲೇ ಹೇಳ್ಬೋದು. ನಮ್ಮ ವಿರುದ್ಧ ಸೋತಿದ್ದಾರೆ ಇವರು, T20 champions ಆದವರು ಈ ವರ್ಷ, ಆದರೆ ನಮ್ಮ ವಿರುದ್ಧ ಸೋತಿದ್ದಾರೆ, ಇವರಿಗೆ ಒಂದು ಚೂರು ಕ್ರಿಕೆಟ್ ಆಡೋ ಯೋಗ್ಯತೆ ಇಲ್ಲ, ಆ ರೀತಿಯ ಒಂದು ಟೀಕೆಗಳನ್ನು ಮಾಡ್ತಾ ಇದ್ರು. ಈ ಕಾರಣದಿಂದ ಬೇಸತ್ತ ನಮ್ಮ ಟೀಮ್ ಇಂಡಿಯಾದ ಫ್ಯಾನ್ಸ್ಗಳು ಕೂಡ ಬಹಳಷ್ಟು ಟೀಕೆಗಳನ್ನು ಮಾಡಿದ್ರು ಅಂತ ಹೇಳ್ಬೋದು. ಒಂದು ಸೀರೀಸ್ ಗೆದ್ದ ತಕ್ಷಣ ಇವರು ಇದು ಥರ ಮಾಡ್ತಾರೆ ಅನ್ನೋ ಒಂದಿಷ್ಟು ಇಂಟೆಂಟಲ್ಲಿ ಇದು ಮಾಡಿದ್ರು. ಜಗಳನೂ ಕೂಡ ಆಗೋ ಹಂತಕ್ಕೆ ಬಂತು. ಇಲ್ಲಿ ಗ್ರೌಂಡ್ಸ್ಮನ್ಗಳು, ಪೊಲೀಸ್ ಬಂದು ಈ ಜಗಳನ ನಿಲ್ಲಿಸಿದ್ರು ಅಂತ ಹೇಳ್ಬೋದು. ಇಲ್ಲಿ ಈ ಜಗಳ ಮುಗಿದು ಎಲ್ಲ ಕ್ಲಿಯರ್ ಮಾಡಿದ್ರು ಅಂತ ಹೇಳ್ಬೋದು. ಇದಿಷ್ಟು ಇವತ್ತಿನ ವಿಡಿಯೋ. ಬಾಯ್ ಸ್ನೇಹಿತರೆ.